ವಿದೇಶದಿಂದ ಬಂದು ಹಿಂದೂ ಸಂಸ್ಕೃತಿಗೆ ಮಾರು ಹೋಗಿರುವಂತಹ ವಿದೇಶಿ ಜೋಡಿ ಕೊಲ್ಲೂರಿನಲ್ಲಿ ಹಸಿಮನೆಯನ್ನ ಏರಿದ್ದಾರೆ. ಫ್ರಾನ್ಸ್ನ ನರೋತ್ತಮ್ ದಾಸ್ ಮತ್ತು ಜ್ಞಾನವ ಭಾರತದ ಆಧ್ಯಾತ್ಮಕ್ಕೆ ಮನಸೋತು ಕೊಲ್ಲೂರಿನಲ್ಲಿ ಮದುವೆಯಾಗಿದ್ದಾರೆ. ಈ ಜೋಡಿ ಶ್ರೀಕೃಷ್ಣ ದೇವರ ಭಕ್ತರಾಗಿದ್ದು ದೇಶದ ಅನೇಕ ಧಾರ್ಮಿಕ ಕೇಂದ್ರಗಳನ್ನ ಭೇಟಿ ಮಾಡಿದ್ದಾರೆ. ಈ ಜೋಡಿ ಅನೇಕ ವರ್ಷಗಳಿಂದ ಬೃಂದಾವನದಲ್ಲಿ ಶಾಸ್ತ್ರ ಅಧ್ಯಯನದಲ್ಲಿ ತೊಡಗಿದ್ರು. ಒಡಿಸ್ಸಿ ನೃತ್ಯಾಭ್ಯಾಸ ಮಾಡ್ತಿದ್ದಾರೆ. ಆಯುರ್ವೇದದ ಮೇಲಿನ ವಿಶ್ವಾಸದೊಂದಿಗೆ ಕಳೆದ 4 ವರ್ಷಗಳಿಂದ ಕೊಲ್ಲೂರಿನ ಅಭಯ ಆಯುರ್ವೇದ ಚಿಕಿತ್ಸಾಲಯದಲ್ಲಿ ಪಂಚಕರ್ಮ ಚಿಕಿತ್ಸೆಗೆ ಬರ್ತಾ ಇದ್ರು. ನರೋತ್ತಮ ದಾಸ್ ಮತ್ತು ಜಾನ್ವಾ ನನ್ನ ಜೊತೆ ಚರ್ಚಿಸಿ ಭಾರತೀಯ ಸಂಸ್ಕೃತಿಯ ಪ್ರಕಾರ ಮದುವೆಯಾಗುವ ಬಗ್ಗೆ ಅಪೇಕ್ಷೆಯನ್ನ ವ್ಯಕ್ತಪಡಿಸಿದ್ರು. ವೈದಿಕರಾದ ಶ್ಯಾಮಸುಂದರ ಅಡಿಗ ಮರವಂತೆ ಅವರ ತಂಡದವರೊಂದಿಗೆ ವಿವಾಹ ಕಾರ್ಯವನ್ನ ಶಾಸ್ತ್ರೀಯವಾಗಿ ನೆರವೇರಿಸಲಾಯಿತು. ಇಲ್ಲಿನ ದಳಿ ಎಂಬ ಸುಂದರ ಪರಿಸರದಲ್ಲಿ ದೇವದ್ವಿಜ ಅಗ್ನಿ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ಸರಳ ವಿವಾಹವಾದರು. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಸರಳವಾಗಿ ಆರತಕ್ಷತೆ ನಡೆಸಿ ಸಂಗೀತ ಕಾರ್ಯಕ್ರಮವನ್ನ ಇವರು ಆಯೋಜಿಸಿದ್ರು.